Hi hello friends, ನಮಸ್ಕಾರ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡಿದ್ದೀನಿ ರೀ. ಮಧ್ಯಾಹ್ನದಿಂದ Vlog ಸ್ಟಾರ್ಟ್ ಮಾಡಿದ್ದೀನಿ ರೀ. ಈಗ ಟೈಮಿಂಗ್ ಅಂದ್ರೆ ನಾಲ್ಕೂವರೆ ಹಿಂಗೆ ಆಗಿತ್ತು. ಹಾಗೆ ಹಾಗಾಗಿ ಮನೆಯಲ್ಲಿ ಒಂದಿಷ್ಟು ಬ್ರೆಡ್ ಇತ್ತು, ಹಾಗಾಗಿ ಬ್ರೆಡ್ ಮಸಾಲ ಟೋಸ್ಟ್ ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಎರಡು ಟೇಬಲ್ ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಈ ಸ್ನ್ಯಾಕ್ಸ್. ಇವಾಗ ನಾನು ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಅಜ್ವಾನ, ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಗರಂ ಮಸಾಲ, ಧನಿಯಾ, ಅರಿಶಿನ ಇಷ್ಟು ತೊಗೊಂಡೇನಿ. ಇವಾಗ ಇವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ ನೋಡಿರಿ. ಹಿಟ್ಟಲ್ಲಿ ಇವಾಗೆಲ್ಲನೂ ಸ್ವಲ್ಪ ಸ್ವಲ್ಪ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಹಾಕೊಳ್ತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ನೀರು ಎಷ್ಟು ಬೇಕಾಗುತ್ತೆ ತಿಕ್ನೆಸ್ ನೋಡಿ ನಾವೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ಥರ ಅಂತ ಅಂದ್ಬಿಟ್ಟು ನಾವು ವಿಡಿಯೋದಾಗ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ. ವಿಡಿಯೋ ಎಂಡ್ ಆಗುತ್ತನ ನೋಡಿದರೆ ಯಾವ ಥರ ಮಾಡೋದು ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಸ್ಕೂಲಿಂದ ಬಂದಾಗ ಮಾಡಿಕೊಟ್ಟಾಗ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿಬಿಟ್ಟು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನೀರು ಹಾಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಲಿಸ್ಬೇಕು ಅನ್ನೋದು. ಬಜ್ಜಿ ಕಲಿಸ್ತೀವಲ್ಲ ಹಿಟ್ಟು, ಆ ಸಿಸ್ಟಮಲ್ಲಿ ಇರಬೇಕು. ಇವಾಗ ತೋರಿಸ್ತೀನಿ ನೋಡಿರಿ ಲಾಸ್ಟಲ್ಲಿ ಯಾವ ಥರ ರೆಡಿ ಆಗುತ್ತೆ ಅನ್ನೋದು ಕೂಡ. ಇನ್ನೊಂದು ಸ್ವಲ್ಪ ನೀರು ಬೇಕಾಗಿತ್ತು. ಇವಾಗ ನೋಡಿ ಮಿಕ್ಸ್ ಮಾಡಿ ಇವಾಗ ಇಟ್ಕೊಂಡು ನೋಡಿರಿ. ಈ ಥರ ರೆಡಿ ಆದರೆ ಸಾಕಾಗುತ್ತೆ ನೋಡಿರಿ. ಇವಾಗ ನಾನು ಬ್ರೆಡ್ ಪೀಸ್ ತೊಗೊಂಡ್ಬಿಟ್ಟು ನಾವು ಯಾವ ಥರ ಕಟ್ ಮಾಡೋದು ಅಂತಂದು ಕೂಡ ನಿಮ್ಗೆ ತೋರಿಸ್ತೀನಿ. ಹಾಗೆ ನೋಡಿರಿ, ಈರುಳ್ಳಿ ಬೇಕಾಗುತ್ತೆ, ಇದನ್ನು ಕೂಡ ತುಂಬಾ ಮುಖ್ಯ. ಈಗ ಸಣ್ಣ ತೆಳುವಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ದಪ್ಪ ದಪ್ಪ ಕಟ್ ಮಾಡಬಾರ್ದು. ಈರುಳ್ಳಿ ಕಟ್ ಮಾಡಿರುವ ಈರುಳ್ಳಿ, ಕೊತ್ತಂಬರಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಕೆಂಪು ಖಾರ, ಹಾಗೆ ಧನಿಯಾ ಇದೆಲ್ಲನ ಹಾಕ್ಕೊಂಡು ಲಾಸ್ಟ್ ನಿಂಬೆ ರಸ ಏನಿರುತ್ತಲ್ಲ ಅದನ್ನು ಕ ಹುಳಿ ಹಿಂಡ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡೀನಿ ನೋಡಿರಿ. ಈಗ ಬ್ರೆಡ್ ಪೀಸಸ್ ತೊಗೊಂಡು ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ಬ್ರೆಡ್ಡಲ್ಲಿ ನಾಲ್ಕು ಭಾಗ ಮಾಡಬೇಕು. ಇದೇ ಥರ ಎಲ್ಲನೂ ರೆಡಿ ಮಾಡ್ಕೋತೀನಿ ರೀ. ಇವಾಗ ಪೀಸಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡೆ ಅಂದರೆ ನನಗೆ ಮತ್ತೆ ಇವಾಗ ಮಾಡೋಕೆ ಈಸಿ ಆಗುತ್ತೆ ನೋಡಿರಿ. ಇವಾಗ ಒಂದು ಬ್ರೆಡ್ ಪೀಸ್ ತೊಗೊಂಡ್ಬಿಟ್ಟು ಅದಕ್ಕೆ ಈ ಥರ ಸ್ಟಫಿಂಗ್ ಮಾಡಬೇಕು. ಮೇಲ್ಗಡೆ ಎಲ್ಲ ಈ ಥರ ಸ್ಟಫ್ ಮಾಡಬೇಕು ಹಚ್ಕೊಂಡ್ಬಿಟ್ಟು ನಾವು. ಆನಂತರ ಈರುಳ್ಳಿ ಏನು ಎಲ್ಲನೂ ಮಸಾಲ ಇದು ಮಾಡಿದ್ವಲ್ಲ ಅದನ್ನು ಈ ಥರ ಸ್ಟಫ್ ಮಾಡ್ಬೇಕು ನೋಡಿ. ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೂ ಕೂಡ, ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿಬಿಟ್ಟು ನಾನು ಇವತ್ತಿನ ರೆಸಿಪಿಯಲ್ಲಿ ತೋರಿಸಿದ್ರಾಯಿತು, ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡೇನೆ. ಹಾಗೆ ಇಷ್ಟ ಆಗಿತ್ತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮಕ್ಕಳನ್ನು ತುಂಬಾ ಇಷ್ಟಪಡ್ತಾರೆ. ಹಾಗೆ ತಿಂದುಬಿಟ್ಟು ನನಗೆ ಕಮೆಂಟಲ್ಲಿ ಮಾತ್ರ ತಪ್ಪದೆ ಮರಿಬೇಡಿ, ಕಮೆಂಟ್ ಮಾಡಿ.
ನೋಡಿ, ಎಲ್ಲನೂ ರೆಡಿ ಮಾಡಿಟ್ಕೊಂಡ್ರೆ ಆಲ್ರೆಡಿ ನಾನು ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಈ ಕಡೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಎಣ್ಣೆ ಕಾಯ್ತದಂತಂದ್ಬಿಟ್ಟು ಇವಾಗ ನೋಡಿರಿ ಎಣ್ಣೆ ಬಿಸಿ ಆಗ್ಯದ. ಇವಾಗ ಹಾಕೊಳ್ತಾ ಇದ್ದೀನಿ ಒಂದು ಒಂದು. ನೋಡಿರಿ ಎಷ್ಟು ಮಸ್ತ್ ಆಗ್ತಾವಂತ ನೋಡ್ತಾ ಹೋಗಿ. ತುಂಬಾ ಇಷ್ಟಪಡ್ತಾರೆ ಮಕ್ಕಳಾಗಿ, ಮಕ್ಕಳು ಕೂಡ. ನೋಡಿರಿ ಇವಾಗ ಈ ಕಲರ್ ಬರ್ಬೇಕು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ. ಟೀ ಕಾಫಿ ಜೊತೆ ನಾವು ಸಂಜೆ ಟೈಮಲ್ಲಿ ಕೂಡ ನಾವು ಸ್ನ್ಯಾಕ್ಸ್ ಅಂತಂದ್ಬಿಟ್ಟು ತಿನ್ಬೋದು. ಯಾರಾದರೂ ಗೆಸ್ಟ್ ಬಂದಾಗೂ ಕೂಡ ಮನೆಯಲ್ಲಿ ಬ್ರೆಡ್ ಇದ್ದೇ ಇರುತ್ತೆ, ಈ ಥರನೂ ನಾವು ಮಾಡಿಕೊಡ್ಬೋದು. ತುಂಬ ಟೈಮ್ ಏನು ಜಾಸ್ತಿ ಹಿಡಿಯೋಂಗಿಲ್ಲ, ಕಡಿಮೆ ಟೈಮಲ್ಲಿ ಕೂಡ ನಮ್ಗೆ ಈ ಥರ ಮಾಡಿಕೊಡೋದ್ರಿಂದ ಬಂದ ಗೆಸ್ಟ್ಗಳನ್ನು ತುಂಬಾ ಇಷ್ಟಪಡ್ತಾರೆ. ಯಾರಾದರೂ ಮನೆಯಲ್ಲಿ ಬಂದಾಗ ಅರ್ಜೆಂಟಿಗೆ ನಾವು ಈ ಥರ ಒಂದು ಸ್ನ್ಯಾಕ್ ಮಾಡಿಕೊಟ್ರೆ ಸ್ನ್ಯಾಕ್ಸು ಟೀ ಜೊತೆ ಅವರು ಕೂಡ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿಬಿಟ್ಟು ಇವತ್ತಿನ ವಿಡಿಯೋದಾಗ ನಾನು ತೋರಿಸಿದ್ದೀನಿ ನಿಮ್ಗೆ. ಇವಾಗ ಮತ್ತು ನನ್ನ ಮಗ ಅಲ್ಲ ಇನ್ನೊಂದು ಸ್ವಲ್ಪ ಇತ್ತು ಅಷ್ಟು ಮಾಡು ಮಮ್ಮಿ ಅಂತ ಹೇಳಿದ್ದನ್ನು, ಅದಕ್ಕೋಸ್ಕರ ನಾನು ಅದೊಂದಿಷ್ಟು ಇತ್ತಲ್ಲ ಅದನ್ನು ಖಾಲಿ ಮಾಡಿದರೆ ಆಯ್ತು ಅಂದ್ಬಿಟ್ಟು ಇವಾಗ ಒಂದು ಸ್ವಲ್ಪನೇ ಹಿಟ್ಟು ಉಳ್ದಿತ್ತಲ್ಲ ಯಾಕೆ ಇಡೋದು ಅಂತಂದ್ಬಿಟ್ಟು ಇವಾಗೆಲ್ಲನೂ ರೆಡಿ ಮಾಡಿಟ್ಕೊಂಡು ನೋಡಿ ನಿಮ್ಗೆ ತೋರಿಸ್ತೀನಿ ರೀ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತದ. ನೋಡಿದರೆ ನಿಮಗೂ ಕೂಡ ತಿನ್ಬೇಕು ಅನ್ಸಿತ್ತಂದರೆ ಪಟ್ನ ಮನೆಯಲ್ಲಿ ಇರ್ತಕ್ಕಂಥ ಐಟಮ್ಸು ಇತ್ತಂದರೆ ಮಾಡಿ ನೋಡಿ, ಟೇಸ್ಟ್ ಮಾಡಿ ಕಮೆಂಟ್ಸಲ್ಲಿ ತಿಳಿಸಿ. ಇವಾಗ ನಾನು ರೆಡಿ ಮಾಡಿ ನಮ್ಮ ಮನೆಯವರಿದ್ದರು ಹೊರಗಡೆಯಿಂದ ಬಂದಿದ್ದರು, ಅವ್ರಿಗೂ ತೋರಿಸ್ತಾ ಇದ್ದೇನೆ, ಟೇಸ್ಟ್ ಮಾಡಿ ನೋಡಿರಿ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಮಗನೂ ಕೂಡ ಕಾಲೇಜಿಂದ ಬಂದು ಅವನು ಕುಂತಿದ್ದ. ಅದು ಸ್ವಲ್ಪ ಮೊಬೈಲಕ್ಕೆ ಏನೋ ಆಗಿತ್ತು, ಹಂಗಾಗಿಬಿಟ್ಟು ಅಪ್ಪ ಮಗ ಇಬ್ಬರು ಮಾತಾಡ್ತಾಯಿದ್ರು. ನಾನು ತಿಂತಾಯಿದ್ದೆ. ಹಾಗೆ ಅವರು ನಿಲ್ಲು ನಿಲ್ಲು ಸ್ವಲ್ಪ ಹೊತ್ತು, ಸ್ವಲ್ಪ ಇಲ್ಲಿ ಮೊಬೈಲ್ ಏನೋ ಆಗಿದೆ ಮಾಡ್ತಾಯಿದ್ದೀವಿ, ಆಮೇಲೆ ತಿಂತೀನಿ ಅಂತ ಹೇಳಿದರು. ಹಂಗಾಗಿ ನಾನು ತೊಗೊಂಡು ಟೇಸ್ಟ್ ಮಾಡಿ ತಿಂತಾಯಿದ್ದೆ. ನನ್ನ ಮಗನೂ ಕೂಡ ತಿಂತಾಯಿದ್ದ. ಮಮ್ಮಿ ಮಸ್ತ್ ಆಗ್ಯಾವ ಅಂತ ಹೇಳಕತ್ತಿದ್ದನ್ರಿ, ಅವನು ಕೂಡ ಟೇಸ್ಟ್ ನೋಡಿಬಿಟ್ಟು. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ, ನಮಗೂ ಕೂಡ ಮೋಟಿವೇಶನ್ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್ ಅಂತಂದ್ಬಿಟ್ಟು. ನಿಮ್ಗೆ ಪ್ರತಿಯೊಬ್ಬರು ವಿಡಿಯೋದಾಗ ಏನು ಹೇಳ್ತಾರೆ ಲೈಕ್ ಕೊಡಿ ಅಂತ ಹೇಳ್ತಾರೆ, ಹಂಗಾಗಿಬಿಟ್ಟು ತಪ್ಪದೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿರಿ ನನ್ನ ಮಗ ಫುಲ್ ಕ್ಯಾಮ್ರಾ ಹತ್ರ ತಂದುಬಿಟ್ಟು ತೋರಿಸ್ತಾ ಇದ್ದಾನೆ ನಿಮ್ಗೆ. ಇವಾಗ ನಮ್ಮ ಮನೆಯವರು ಕೂಡ ಟೇಸ್ಟ್ ನೋಡಕತ್ತಾರೆ ರೀ.
ಚೆನ್ನಾಗಾಗ್ಯಾವ ಅಂತಂದು ಹೇಳ್ತಾಯಿದ್ರು. ಎಲ್ಲ ಎರಡು ಪ್ಲೇಟ್ ಮಾಡಿದ್ದೆ ನಾನು, ಫುಲ್ ಎಲ್ಲ ಖಾಲಿ ಮಾಡಿದ್ರು ನೋಡಿರಿ. ಹಾಗೆ ತುಂಬಾ ಗಾಳಿ ಮಳೆ ಬೀಳ್ತಾಯಿತ್ತು ನೋಡಿ ಫ್ರೆಂಡ್ಸ್ ಆ ರಾತ್ರಿ ಟೈಮಲ್ಲಿ.
ತುಂಬಾನೇ ಮಳೆ ಬರಕತ್ತೈತಿ. ಟೈಮಿಂಗ್ ಬಂದು ಎಂಟು ಆಗಿಲ್ಲ ನೋಡ್ರಿ, ಎಂಟು ಗಂಟೆ ಮೇಲೆ ಆಗ್ಯದ. ಫುಲ್ ಮಳೆ ನಿಂತಿರತ್ತೆ. ನೋಡ್ರಿ. ಕೊಡ್ತಾ ಇರೋದು ನೋಡ್ರಿ.